ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಗೆ ತೋರಿಸ್ತಿರೋದು ಒಂದು ನರಸಿಂಹ ಸ್ವಾಮಿ ದೇವಸ್ಥಾನ ಅಂತ. ನಾನು ನಿಮಗೆ ತೋರಿಸ್ತಿರೋದು ಆಂಧ್ರ ಪ್ರದೇಶದಲ್ಲಿ. ಯಾರಾದರೂ ರಾಯದುರ್ಗಂ ನಿಯರ್ ಬೈ ಯಾರಾದರೂ ಸುತ್ತಮುತ್ತ ಇದ್ದರೆ ಅವ್ರಿಗೆ ಅನುಕೂಲತೆ ಆಗುತ್ತೆ. ಯಾವ ಥರ ಅನುಕೂಲತೆ ಆಗುತ್ತೆ ಅಂದರೆ, ಮದುವೆ ಮಾಡೋಕ್ಕಾಗಲ್ಲ ಅನ್ನೋರಿಗೆ, ಮತ್ತು ಮನೆ ಹತ್ರ ಜಾಗ ಇಲ್ಲ ಅನ್ನೋರಿಗೆ, ಮತ್ತು ಒಂದು ಸ್ವಲ್ಪ ರಿಸ್ಕ್ ಇರುತ್ತೆ ಫ್ಯಾಮ್ಲಿ ಸಿಂಪಲಾಗಿ ಮದುವೆ ಮಾಡಬೇಕು ಅನ್ನೋದಾದರೆ, ಸೊ ಇದು ಉತ್ತಮ ಈ ಇಲ್ಲಿರೋಂಥದ್ದು. ಸೊ ಅದನ್ನು ನೀವು ಆಯ್ಕೆ ಮಾಡಿದರೆ ನಿಮಗೆ ಅನುಕೂಲತೆ ಎಲ್ಲ ಅವರೇ ಮಾಡಿಕೊಡ್ತಾರೆ. ಸಿಂಪಲ್ಲಾಗಿ ಊಟದ ವ್ಯವಸ್ಥೆನೂ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಇದು ಅಡ್ರೆಸ್ ಬಂದ್ಬಿಟ್ಟು ಮಲ್ಲಾಪುರ ಅಂತ ಬರುತ್ತೆ. ನೀವು ಯಾರಾದರೂ ರಾಯದುರ್ಗ ಹತ್ರ ಬಂದರೆ ಅಲ್ಲಿ ಮಲ್ಲಾಪುರದ ಹತ್ರ ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲಿ ಅಂತ ಹೇಳ್ತಾರೆ. ಸೊ ಇಲ್ಲೊಂದು ಕೆಲವೊಂದು ವರ್ಷಕ್ಕೊಂದ್ಸತಿ ಪ್ರೋಗ್ರಾಮ್ಗಳಾಗುತ್ತೆ. ಎಕ್ಸಾಕ್ಟಾಗಿ ಅಂದರೆ ಈ ಫೆಬ್ರವರಿ ತಿಂಗಳಲ್ಲಿ ಇಲ್ಲ ಮಾರ್ಚ್ ತಿಂಗಳಲ್ಲಿ, ಹಿಂದೆ ಮುಂದೆ ನೀವು ಶಿವರಾತ್ರಿಗಿಂತ ಹಿಂದೆನೂ ಒಂದು ಸತಿ ಕೇಳ್ಕೊಂಡು ಅಡ್ರೆಸ್ನ ತಿಳ್ಕೊಬೋದು. ಬಟ್ ಅವ್ರ ಅಡ್ರೆಸ್ಗಳು ಏನೂ ಇಲ್ಲ, ಅವ್ರ ನಂಬರ್ಗಳು ಏನಿಲ್ಲ. ಈ ಥರ ಜಾತ್ರೆನ ಉತ್ಸವ ಮಾಡಿ ಮತ್ತು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ತುಂಬ ಏನು ತೊಂದರೆ ಇಲ್ದಂಗೆ ಮದುವೆ ಮಾಡಿ, ಸೊ ಅವರೇ ಬಟ್ಟೆ ಕೊಡ್ತಾರೆ, ಎಲ್ಲ ಅವ್ರದ್ದೇ ಆದಂತಹ ಒಂದು ವ್ಯವಸ್ಥೆನೂ ಇರುತ್ತೆ. ಮದುವೆಗಳು ನಡೀತಾ ಇದೆ. ನಾನು ಸ್ಟಾರ್ಟಿಂಗು ಒಂದು ಸತಿ ನೋಡಿದರೆ ಹೆಣ್ಮಕ್ಳು ಮದುವೆ ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ಇಬ್ಬರು ಹೆಣ್ಮಕ್ಳು ಒಂದೇ ಹತ್ರ ಕುಂತಿರೋದ್ರಿಂದ ಇಬ್ರಿಗೇನಾದರೂ ಮದುವೆ ಆಗುತ್ತೆ ಅಂತ ಅಂದ್ಕೊಂಡೆ. ಅದಾದ ನಂತರ ಸ್ವಲ್ಪ ಹೊತ್ತು ಆದಮೇಲೆ ಎಲ್ಲ ಗೊತ್ತಾಯಿತು. ಸೊ ಈ ಕಡೆ ಗಂಡು ಕುಂತಿರ್ತಾರೆ, ಆ ಕಡೆ ಹೆಣ್ಣು ಕುಂತಿರ್ತಾರೆ. ಅದಕ್ಕೋಸ್ಕರ ಈ ಮದುವೆ ನಡೀತಾ ಇರೋದು. ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಊಟ ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಏನಂದರೆ ನೀರಿನ ವ್ಯವಸ್ಥೆ ಮಾತ್ರ ಒಂದು ಸ್ವಲ್ಪ ಕಷ್ಟ ಇರುತ್ತೆ. ಎಲ್ಲ ಫೆಸಿಲಿಟಿ ಇರುತ್ತೆ. ಸೊ ಯಾವುದೇ ತೊಂದರೆ ಇರಲ್ಲ, ಪೊಲೀಸರು ಇರ್ತಾರೆ, ಎಲ್ಲನೂ ನಿಮಗೆ ಸೇಫ್ಟಿಯಾಗಿ ಇರುತ್ತೆ ಅಂತ ನಾನು ನಿಮಗೆ ಹೇಳ್ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಮದುವೆಗಳು ತುಂಬ ವರ್ಷಗಳಿಂದ ನಡೀತಾ ಇದೆ ಅಂತೆ. ಬಟ್ ನಾನು ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಿರೋದು. ಅಕಸ್ಮಾತ್ ನಿಮ್ಗೆ ಯಾರಾದರೂ ನಮ್ಮ ಕೈಲಿ ಮನೆ ಹತ್ರ ಜಾಗ ಇಲ್ಲ, ಮದುವೆ ಮಾಡ್ಕೊಡೋಕ್ಕೂ ಆಗಲ್ಲ ಅಂದರೆ, ಸೊ ಆ ಕಡೆ ಒಂದು ಮೂರು ಸಾವಿರ ಕೊಡ್ತಾರೆ, ಈ ಕಡೆ ಒಂದು ಮೂರು ಸಾವಿರ ಕೊಟ್ಬಿಟ್ಟು ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಕೊಟ್ಬಿಟ್ರೆ ಎಲ್ಲ ತಾಳಿನೂ ಮತ್ತು ಬಟ್ಟೆನೂ ಸೊ ಸಮೇತ ಎಲ್ಲ ಹೂವಿನ ಹಾರ ಎಲ್ಲ ಅವ್ರದ್ದೇ ಇರುತ್ತೆ. ಸಿಂಪಲ್ಲಾಗಿ ನೀವು ಮದುವೆ ಮಾಡ್ಕೊಂಬ
ಏಕಾರ್ತಿ ದಿವ್ಯಕರ್ಪೂರ ಮಂಗಳ ನಿರಾಜನಾಂ ದರ್ಶಯಾಮಿ. ಶ್ರೀಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಸುಂದರಾಯ ಶುಭಾಂಗಾಯ ಮಂಗಳಾಯ ಮಹೋದದೆ ಅಹೋಬಲ ನಿವಾಸಾಯ ನಾರಸಿಂಹಾಯ ಮಂಗಳಂ. ಓಂ ತತ್ಸತ್. ಪರ್ಯಾಪ್ತ್ಯ ಅನಂತರಾಯ ಸರ್ವಸ್ವ.
ತುಂಬ ಫೆಸಿಲಿಟಿ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಯಾರಾದರೂ ದಯವಿಟ್ಟು ನಿಮಗೇನಾದರೂ ಬೇಕಂದ್ರೆ ಏನು ಆ ಅಡ್ರೆಸ್ಗೆ ಹೋಗಿ ಇದು ಮಾಡಬೇಕು. ಮತ್ತು ನೀವು ಒಂದು ವಾರದ ಮುಂಚೆನೇ ಹೇಳ್ಬೇಕು, ಯಾಕಂದರೆ ಇದು ತುಂಬ ಜನರಿರೋದ್ರಿಂದ, ತುಂಬ ಮದುವೆಗಳಾಗೋದ್ರಿಂದ, ಸೊ ಯಾರ್ಯಾರ ಹೆಸ್ರುಗಳ್ನ ಅಲ್ಲಿ ಆ್ಯಡ್ ಮಾಡಿದರೆ ಅಟ್ಲೀಸ್ಟ್ ನಿಮಗೆ.
అన్న కూర్చోవాలి, దయచేసి భరతనాట్య కార్యక్రమం ప్రారంభమైంది. దయచేసి కూర్చోవాలి.
ಯಾರಾದರೂ ಇನ್ನೂ ಒಂದು ಸತಿ ಅಡ್ರೆಸ್ ಹೇಳ್ತಾ ಇದ್ದೀನಿ, ರಾಯದುರ್ಗಂ ತಾಲೂಕು ಹತ್ರ ಬರುತ್ತೆ ಇದು, ಎ ಪಿ ಆಂಧ್ರ ಪ್ರದೇಶ್ ಇರುತ್ತೆ. ಅದಕ್ಕಿಂತ ಮುಂಚೆನೇ ಒಂದು ವಾರ ಮುಂಚೆನೇ ನೀವು ಅಲ್ಲಿ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಯಾರಾದರೂ ಹೇಳ್ತಾರೆ ಯಾರಾದರೂ ಹೇಳ್ತಾರೆ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಇದನ್ನು ಮಾಡಿದರೆ ಸೊ ನಿಮ್ಗೆ ಆದಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ.